ಅವರು ವರದಿ ಅದು ಡೈರೆಕ್ಟ್ರೇಟ್ ಆಫ್ ಇದರಲ್ಲಿ ಅವ್ರೇನು ಏನು ಹೇಳ್ತಾ ಇದ್ದಾರೆ ಅಂಡರ್ ರಿಪೋರ್ಟಿಂಗ್ ಆಫ್ ಕ್ಲೋಸ್ ಟು ಅರೌಂಡ್ ಒನ್ ಪಾಯಿಂಟ್ ಟು ಏಟ್ ಅಂತ ಫಸ್ಟ್ ವೇವ್ ಸೆಕೆಂಡ್ ವೇವ್ ಎರಡೂ ಸೇರಿ ಅವ್ರ ಅನುಮಾನ ಪ್ರಕಾರ ಫೋರ್ ಪಾಯಿಂಟ್ ಟು ಸಿಕ್ಸ್ ಏನೋ ಇದೆ ಇವರು ಕೊಟ್ಟಿರೋದು ಥರ್ಟಿ ಮೊನ್ನೆ ನಾನು ರಿಪೋರ್ಟ್ ತೆಗೆದು ನೋಡಿದಾಗ ಫಾರ್ಟಿ ತೌಸಂಡ್ ಏನೋ ಆಡಿತ್ತು ಫಾರ್ಟಿ ತೌಸಂಡ್ ಅಂತಾನೆ ಇಟ್ಕೊಂಡಲ್ಲ ದ್ ವಾಸ್ ಅಪ್ ಟು ಟ್ವೆಂಟಿ ಟ್ವೆಂಟಿ ಫೋರ್ ಅನಿಸುತ್ತೆ ಸೊ ಪಟ್ಟು ಎಲ್ಲಿ ಹೋದರು ಜನ ಈಗ ನನಗೆ ಗೊತ್ತಿರೋ ನಮ್ಮೂರುಗಳಲ್ಲೇ ತೀರೋದ ತಕ್ಷಣ ಅಲ್ಲಿ ರಿಪೋರ್ಟ್ ಮಾಡ್ತಾ ಇದ್ರು ಅಲ್ಲಿಂದ ಮಣ್ಣು ಮಾಡಿಬಿಡ್ತಾ ಇದ್ರು ಅದೆಲ್ಲ ರಿಪೋರ್ಟ್ ಆಗಬೇಕಲ್ವಾ ಅದೇ ಸರ್ಕಾರದ ವೈಫಲ್ಯಗಳ ಎದ್ ಕಾಣುತ್ತೆ ಒಂದನೇದು ಎರಡನೇದು ಜನರಿಗೆ ನೀವು ಖರ್ಚು ಮಾಡಿದ್ದೀರ ಹದಿನೆಂಟು ಸಾವಿರ ಸ್ಕೇಲ್ ನೋಡಿ ಸರ್ ಲಾಜಿಕಲ್ಲಿ ಮಾತಾಡೋಣ

ಈ ಆಪ್ರೇಷನ್ ಪೋಲೋ ಸಂದರ್ಭದಲ್ಲಿ ನಮ್ಮ ಮನೆ ಸುಟ್ಟೋಯ್ತು ನಮ್ಮ ಏನು ನಮ್ಮ ತಂದೆಯವರ ಸಹೋದರಿ ಇರ್ಬೋದು ಸಹೋದರಿ ಇರ್ಬೋದು ನಮ್ಮ ಅವರ ಮನೆ ಇರ್ಬೋದು ಎಲ್ಲನೂ ಸುಟ್ಟೋಯ್ತು ಸುಟ್ಟಿದ್ದಾದ್ರೆ ಯಾರು ರಜಾಕರ್ಗಳು ಮುಸ್ಲಿಮರು ಸುಟ್ಟಿಲ್ಲ ಮುಸ್ಲಿಮ್ ಕಮ್ಯುನಿಟಿ ಸುಟ್ಟಿಲ್ಲ ಎಲ್ಲ ಕಮ್ಯುನಿಟಿನಲ್ಲೂ ಕೂಡ ಕೆಲವು ಜನ ಇದ್ದೇ ಇರ್ತಾರೆ ಈಗ ಇವ್ರು ಇಷ್ಟೆಲ್ಲ ಮಾತಾಡ್ತಾ ಇದ್ದಾರಲ್ಲ ಇದೇ ಸಮುದಾಯದಲ್ಲಿ ಇದೇ ಖರ್ಗೆ ಅಂತವರಿಗೆ ದೇವಸ್ಥಾನಕ್ಕೆ ಒಳಗೆ ಬಿಡ್ತಾರಾ ಮೊನ್ನೆ ಮಂಡ್ಯದಲ್ಲಿ ಏನಾಗ್ತಾ ಇದೆ ಹ್ಞೂ ಈಗ ನಿಮ್ಮ ರಾಮ್ಲನ್ನ ಪ್ರತಿಷ್ಠಾಪನಾ ಮಾಡಬೇಕಾದಾಗ ಮುರ್ಮು ಅವರಿಗೆ ಯಾಕೆ ಕರೆದಿಲ್ಲ ನಮ್ಮ ರಾಷ್ಟ್ರಪತಿಗಳಿಗೆ ಎಲ್ಲ ಸಮುದಾಯಗಳಲ್ಲೂ ಇರ್ತಾರೆ ಸರ್ ಮುಸ್ಲಿಂ ಸಮುದಾಯ ಬಂದು ನಮ್ಮ ಮನೆ ಸುಟ್ಟಿಲ್ಲ ರಜಾಕರ್ಸ್ ಬಂದು ಸುಟ್ಟಿರೋದು ಹಂಗಂತ ಇಡೀ ಸಮುದಾಯ ಕೆಟ್ಟದ ಈಗ ಕೆಲವು ಬೇರೆ ಬೇರೆ ಸಮುದಾಯದಲ್ಲಿ ಬೇರೆ ಬೇರೆ ರೀತಿಯಾದಂತ ನಮಗೆ ದೌರ್ಜನ್ಯಗಳಾಗುತ್ತೆ ಅಂದ್ರೆ ಎಲ್ಲರೂ ಎಲ್ಲರೂ ಇಡೀ ಸಮುದಾಯ ಕೆಟ್ಟದಾ ಅದ್ರ ಬಗ್ಗೆನು ಯೋಗಿ ಆದಿತ್ಯನ ಮಾಡ್ಬೇಕಲ್ಲ ಮಾತಾಡಬೇಕಲ್ಲ ಬರೀ ಇಷ್ಟು ತಗೊಂಡ್ಬಿಟ್ಟು ಮುಸ್ಲಿಂ ಸಮುದಾಯದ ಓಲಕೆ ಅಂತೆ ಜೀವ ಹೋಗಿದ್ದು ನಮ್ಮ ಕುಟುಂಬದಲ್ಲಿ ಮನೆ ಸುಟ್ಟಿದ್ದು ನಮ್ದು ಇದರಲ್ಲಿ ನಮಗೆ ಏನು ಇದು ಇಲ್ಲ ಅಂದ್ರೆ ಸಮುದಾಯದ ಬಗ್ಗೆ ಇವರಿಗೇನು ಏನ್ರಿ ಹೂವರ್ದೆ ಈಗ ಕೆಲವು ಸಮುದಾಯಗಳ ಸಂಪ್ರದಾಯದಲ್ಲಿ ನಮಗೆ ಅವಕಾಶ ಇಲ್ಲ ಅವ ಯೋಗಿ ಆದಿತ್ಯನಾಥವರ ಏನು ಸಿದ್ಧಾಂತ ಮತ್ತು ತತ್ವ ಇದೆ ಆ ತತ್ವದಲ್ಲಿ ನಮ್ಗೆ ಖರ್ಗೆ ಅವರಿಗೆ ಅವಕಾಶ ಇದೆಯಾ ಆ ತತ್ವದಲ್ಲಿ ದಲಿತರಿಗೆ ಅವಕಾಶ ಇದೆಯಾ ಆ ತತ್ವದಲ್ಲಿ ಏನಾದರೂ ಸಮಾನತೆ ಇದೆಯಾ ಆ ಸಿದ್ಧಾಂತದಲ್ಲಿ ನಿಮ್ಗೆಲ್ಲರಿಗೂ ಅವಕಾಶ ಇದೆಯಾ ಕೆಲವ್ರಿಗೆ ಅಷ್ಟೇ ಅವಕಾಶ ಇರೋದು ಅವ್ರ ತತ್ವ ಸಿದ್ಧಾಂತದಲ್ಲಿ ಹಾಗಂತ ಇಡೀ ನಿಮ್ಮ ಆ ಸಮುದಾಯನೇ ಯಾರ ಮನುಸ್ಮೃತಿ ಪಾಲನೆ ಮಾಡ್ತಾರೆ ಹನ್ನೊಂದು ವರ್ಷ ಆಯ್ತು ಮೋದಿ ಸರ್ಕಾರ ಬಂದ ಇನ್ನೂ ಕೂಡ ಚುನಾವಣೆ ಬಂದ್ರೆ ಮೋದಿ ಅವರು ಏನ್ ಮಾಡಿದ್ದಾರೆ ಅಂತ ಹೇಳೋದಿಲ್ಲ ನಾನು ಹೇಳಿಲ್ವಾ ಚುನಾವಣೆ ಬಂದಾಗೆಲ್ಲ ಅವರಿಗೆ ಆತಂಕ ಆಗ್ಬಿಟ್ಟು ಒಂದೇ ಒಂದು ಲೈನ್ ಹೇಳ್ತಾರೆ ಹಿಂದೂ ಖತ್ರೆ ಮೇಹೆ ಹಿಂದೂ ಸಮುದಾಯ ಅಪಾಯದಲ್ಲಿದೆ ನಿಜವಾದ ಏನಾಗಿದೆ ಅಂದರೆ ಬಿಜೆಪಿ ಖತ್ರೆ ಮೇಹೆ ಜಬ್ ಬಿಜೆಪಿ ಖತ್ರೆ ಮೇಹೆ ತಬ್ ಹಿಂದೂ ಖತ್ರೆ ಮೇಹೆ ಅಷ್ಟೇ ಇಲ್ಲಿದ್ರೆ ಇದು ಯಾವುದೂ ಬರೋದಿಲ್ಲ ಖರ್ಗೆ ಸಹ ಬಗ್ಗೆ ಇಷ್ಟು ಕಾಳಜಿ ಇದ್ದವರು ಮತ್ತೆ ಯಾಕಪ್ಪ ಇಷ್ಟ ಇಷ್ಟು ಪ್ರೀತಿ ಮುಂಚೆ ತೋರಿಸಿಲ್ಲ ಚುನಾವಣೆ ಸಂದರ್ಭ ಬಂದಾಗೆ ಮಾತ್ರ ಅಹಿಸ್ತದೆ